ಹಾಯ್, ನಮಸ್ತೆ ಫ್ರೆಂಡ್ಸ್. HRMS ಅಲ್ಲಿ Karnataka ಆರೋಗ್ಯ ಸಂಜೀವಿನಿ ಯೋಜನೆ ಇದಕ್ಕೆ ಸಂಬಂಧಪಟ್ಟಂತೆ ನೌಕರನ ಕುಟುಂಬದ ವಿವರವನ್ನ ಯಾವ ರೀತಿಯಾಗಿ ಎಂಟ್ರಿ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲನೇದಾಗಿ ಯೂಸರ್ ID ಮತ್ತು ಪಾಸ್ವರ್ಡ್ ನಿಮ್ಮ DDOಗೆ ಸಂಬಂಧಪಟ್ಟಂತೆ ಎಂಟ್ರಿ ಮಾಡಿ ಲಾಗಿನ್ ಆಗಬೇಕು. ಲಾಗಿನ್ ಆದ ತಕ್ಷಣ ಈ ರೀತಿಯಾದ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇ ಆಪ್ಷನ್ ಸರ್ವಿಸ್ ರಿಜಿಸ್ಟರ್ ಅಂತ ಹೇಳಿದೆ. ಇದರ ಮೇಲೆ ಕರ್ಸರನ್ನ ಇಟ್ಟಾಗ ಮೆನೂಸ್ಗಳು ಓಪನ್ ಆಗ್ತತಿ. ಅಲ್ಲಿ ಲಾಸ್ಟ್ ಇಂದ ಮೇಲೆ ಇರ್ತಕ್ಕಂಥ family dependent entry form KASS ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾದ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಯಾವ ನೌಕರನ ಫ್ಯಾಮಿಲಿ ಡೀಟೇಲ್ಸ್ ನ ಎಂಟ್ರಿ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ನೌಕರನ KGID number ಅನ್ನ ಇಲ್ಲಿ ಎಂಟ್ರಿ ಮಾಡಿ ಗೆಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಒಂದು ಕಾಷನ್ ತೋರಿಸುತ್ತೆ. The employee Aadhaar seeding is not done, please seed the Aadhaar by doing validation ಅಂತ ಹೇಳಿ ಬರ್ತದ. ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ಎಂಪ್ಲಾಯಿನ ಆಧಾರ್ ಕಾರ್ಡ್ ಸೀಡ್ ಆಗಿರ್ಬೇಕು. ಸೊ ಸೀಡ್ ಆಗದೆ ಇದ್ದಾಗ ಈ ರೀತಿ ಆಗಿರ್ತಕ್ಕಂಥ ಮಾಹಿತಿ ಬರುತ್ತೆ. ಸೊ ಓಕೆ ಅಂತ ಹೇಳಿ ಕ್ಲಿಕ್ ಮಾಡಿ. ಇದರ ಬಾಜು ಎಂಪ್ಲಾಯ್ ಆಧಾರ್ ವ್ಯಾಲಿಡೇಷನ್ ಅಂತ ಹೇಳಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಅಲ್ಲಿ ನಾವು ಐಡೆಂಟಿಟಿ ವ್ಯಾಲಿಡೇಷನ್ ಸರ್ವಿಸ್ ಮಾಡ್ಲಿಕ್ಕೆ ಹೊರಟಿದೀವಿ. ಅಂದ್ರೆ ಆ ಎಂಪ್ಲಾಯಿನ ಆಧಾರ್ ಕಾರ್ಡ್ ಸೀಡ್ ಮಾಡ್ತಾ ಇದ್ದೀವಿ. ಇಲ್ಲಿ ಇಲಾಖೆ, ಉದ್ದೇಶ, ಫಲಾನುಭವಿ ಹೆಸರು ಆಲ್ರೆಡಿ ಎಂಟ್ರಿಯಾಗೆ ಬಂದಿರುತ್ತೆ. ಅದರ ಕೆಳಗಡೆ ಇರ್ತಕ್ಕಂಥ ಆಧಾರ್ ನಲ್ಲಿರುವಂತ ಹೆಸರು, ನೇಮ್ ಆಸ್ ಪರ್ ಆಧಾರ್. ಇಲ್ಲಿ ಆ ಎಂಪ್ಲಾಯಿನ ನೇಮ್ ಅನ್ನ ಆಧಾರ್ ಕಾರ್ಡ್ ಅಲ್ಲಿ ಹೇಗಿದೆಯೋ ಹಾಗೆ ಎಂಟ್ರಿ ಮಾಡಬೇಕು. ಹಾಗೆ ಅದಾದ ತಕ್ಷಣ ಕೆಳಗಡೆ ಇಲ್ಲಿ ಆಧಾರ್ ಸಂಖ್ಯೆ ಅಂತ ಹೇಳಿದೆ. ಆ ಎಂಪ್ಲಾಯಿನ ಆಧಾರ್ ಸಂಖ್ಯೆಯನ್ನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ತಕ್ಷಣ ಇಲ್ಲೊಂದು ಚೆಕ್ ಬಾಕ್ಸ್ ಇರುತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನಂತರ ಸಬ್ಮಿಟ್ ಬಟನ್ ನ ಕ್ಲಿಕ್ ಮಾಡಿದ ತಕ್ಷಣ ಆ ಎಂಪ್ಲಾಯಿನ ಆಧಾರ್ ಸೀಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರೋಸೆಸ್ ಏನು ಅಂತಂದ್ರೆ, ಇಲ್ಲಿ ಎಂಪ್ಲಾಯ್ ಮಾಸ್ಕ್ಡ್ ಆಧಾರ್, ಸೊ ಎಂಪ್ಲಾಯಿಗೆ ಸಂಬಂಧಪಟ್ಟಂತೆ ಅವರ ಆಧಾರ್ ಕಾರ್ಡ್ ಅನ್ನ ನಾವಿಲ್ಲಿ ಮಾಸ್ಕ್ಡ್ ಆಧಾರ್ ನಂಬರ್ ಅನ್ನ ಕಾಣ್ಬೋದು. ನೆಕ್ಸ್ಟ್ ಏನು ಅಂತಂದ್ರೆ ಇಲ್ಲಿ ಕಂಪಲ್ಸರಿಯಾಗಿ ನಾವು ಎಂಪ್ಲಾಯ್ದ ಫೋಟೋವನ್ನ ಅಪ್ಲೋಡ್ ಮಾಡಲೇಬೇಕು. ಇಲ್ಲಿ ಫೋಟೋವನ್ನ ಅಪ್ಲೋಡ್ ಮಾಡ್ಬೇಕಂದ್ರೆ ಕಂಡೀಷನ್ ಏನಿದೆ ಅಂದ್ರೆ upload file size less than 50 KB, JPG format only. ಅಂದ್ರೆ ನೀವು ಅಪ್ಲೋಡ್ ಮಾಡ್ತಕ್ಕಂತ ಆ ಎಂಪ್ಲಾಯಿದ ಫೋಟೋ 50 KBಯ ಒಳಗಡೆ ಇರಬೇಕು ಮತ್ತು JPG format ಇರಬೇಕು. ಈಗ ನಾನು ಈಗಾಗಲೇ ಆ ಎಂಪ್ಲಾಯಿಗೆ ಸಂಬಂಧಪಟ್ಟಂತೆ ಒಂದು ಫೋಟೋವನ್ನ 50 KBಗಿಂತ ಕಡಿಮೆ ಮಾಡಿಕೊಂಡು ಸೇವ್ ಮಾಡಿ ಇಟ್ಟಿದ್ದೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಅಂತೇಳಿ ಕ್ಲಿಕ್ ಮಾಡಿದಾಗ ಇಲ್ಲಿ ಆಡ್ ಆಗುತ್ತೆ. ಸೊ ನಂತರ ಅಪ್ಲೋಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಫೋಟೋವನ್ನ ಅಪ್ಲೋಡ್ ಮಾಡಿದ ತಕ್ಷಣ ಆ ಎಂಪ್ಲಾಯಿನ ಫೋಟೋ ಇಲ್ಲಿ ಆಡ್ ಆಗಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಸ್ನೇಹಿತರೆ, ಒಂದನ್ನ ಗಮನಿಸಬೇಕು, ಎಂಪ್ಲಾಯಿ ಫೋಟೋವನ್ನ ಪದೇ ಪದೇ ಅಪ್ಡೇಟ್ ಮಾಡ್ಲಿಕ್ಕೆ ಅವಕಾಶ ಇರಂಗಿಲ್ಲ. ಸೊ ಹಾಗಾಗಿ ಯಾವ ಫೋಟೋವನ್ನ ಅಪ್ಲೋಡ್ ಮಾಡಬೇಕು ಅದನ್ನ ಸರಿಯಾಗಿ ಚೂಸ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಒಮ್ಮೆ ಫೋಟೋವನ್ನ ಅಪ್ಲೋಡ್ ಮಾಡಿದ್ರೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ಲಿಕ್ಕೆ ನಮಗೆ 5 ವರ್ಷಗಳ ನಂತರ ಮಾತ್ರ ಅವಕಾಶ ಇರುತ್ತೆ. ಇಲ್ಲಿ ಗಮನಿಸಬಹುದು, the next photo update date for the employee is 12/5/2030. Okay, next add dependent ಅನ್ನೋ ಒಂದು ಆಪ್ಷನ್ ಇರುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಾವು ಆ ನೌಕರನ ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ವಿವರವನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಸೊ ನೀವು ಗಮನಿಸಬಹುದು, ಇಲ್ಲಿ ಮೊದಲಿಗೆ ನೇಮು, ನಂತರ ರಿಲೇಷನ್, ಅಂದ್ರೆ ನೀವು ಎಂಟ್ರಿ ಮಾಡ್ತಕ್ಕಂಥ ಸದಸ್ಯ ಆ ನೌಕರನಿಗೆ ಫಾದರ, ಸ್ಪೌಸ, ಮದರ, ಡಾಟರ್ ಅಥವಾ ಸನ್ನ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಜೆಂಡರು, ಅದಾದ ನಂತರ date of birth, next date of birth ಆದ ತಕ್ಷಣ ಮೆರಿಟಲ್ ಸ್ಟೇಟಸ್ಸು, ಸಾರಿ ವರ್ಕಿಂಗು ಸ್ಟೇಟಸ್ ಇರುತ್ತೆ, ವರ್ಕಿಂಗ್, ಪೆನ್ಷನರ್ ಅಥವಾ not working ಅಂತ ಹೇಳಿ. ಅದಾದ ನಂತರ ಮ್ಯಾರಿಟಲ್ ಸ್ಟೇಟಸ್ ಸರಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಅಡ್ರೆಸ್ ಡೀಟೇಲ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. District, taluk, pin code, state, mobile number. ಇಲ್ಲಿ ಗಮನಿಸಬಹುದು, if dependent doesn't have mobile number, enter employee mobile number. So ನೀವು ಎಂಟ್ರಿ ಮಾಡ್ತಕ್ಕಂಥ ಆ ಫ್ಯಾಮಿಲಿ ಮೆಂಬರ್ಗೆ ಯಾವುದೇ ರೀತಿಯಾದ ಫೋನ್ ನಂಬರ್ ಇರಲಿಲ್ಲ ಅಂದ್ರೆ ಆ ಎಂಪ್ಲಾಯಿಗೆ ಸಂಬಂಧಪಟ್ಟಂತ ಕಾಂಟ್ಯಾಕ್ಟ್ ನಂಬರ್, ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡ್ಬೋದು.
ಆಮೇಲೆ email, if dependent doesn't have email ID, enter employee email ID. ಇಲ್ಲಿ ಎಂಪ್ಲಾಯಿದೇ ಇಮೇಲ್ ಐಡಿಯನ್ನ ನಾವು ಹಾಕ್ಬೋದು. ಇನ್ ಕೇಸ್ ಅಲ್ಲಿ ಫಾದರ್, ಮದರ್, ಸ್ಪೌಸ್ಗೆ ಸಂಬಂಧಪಟ್ಟಂಗೆ ಯಾವುದೇ ಇಮೇಲ್ ಐಡಿ ಇಲ್ಲ ಅಂದ್ರೆ, ಬಟ್ ಮೊಬೈಲ್ ನಂಬರು ಮತ್ತು ಇಮೇಲ್ ಐಡಿ ಹಾಕ್ತಕ್ಕಂಥದ್ದು ಕಂಪಲ್ಸರಿ, ಮ್ಯಾಂಡೇಟರಿ ಫೀಲ್ಡ್ ಆಗಿವೆ ಇವೆಲ್ಲ. ಇದಾದ ತಕ್ಷಣ next, whether dependent is physically or mentally challenged. ಆ ಫ್ಯಾಮಿಲಿ ಮೆಂಬರ್ ಏನಾದರೂ ಫಿಸಿಕಲಿ ಚಾಲೆಂಜ್ಡ್ ಆಗಿದ್ರೆ ಅಥವಾ ಮೆಂಟಲಿ ಚಾಲೆಂಜ್ಡ್ ಆಗಿದ್ರೆ ಇಲ್ಲಿ ಚೆಕ್ ಬಾಕ್ಸ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಬೇಕು. ಅದಾದ ನಂತರ ಫೋಟೋವನ್ನ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಲೇಬೇಕು. ಇಲ್ಲಿ ಒಂದು ಕಂಡೀಷನ್ ಇದೆ ಫೋಟೋಗೆ ಸಂಬಂಧಪಟ್ಟಂತೆ, ಏನಂತಂದ್ರೆ photograph should be colour with white background. ನೀವು ಫೋಟೋ ಯಾವ ರೀತಿ ಆಗಿರ್ಬೇಕಂದ್ರೆ ಬ್ಯಾಕ್ ಗ್ರೌಂಡ್ ವೈಟ್ ಇರಲೇಬೇಕು, ಮತ್ತೆ ಆ ಫೋಟೋದ ಸೈಜು 50 KBಗಿಂತ ಕಡಿಮೆ ಇರಬೇಕು, JPG format ಅಲ್ಲೇ ಇರಬೇಕು. ಗಮನಿಸಬಹುದು, ಫ್ಯಾಮಿಲಿ ಅಂಡ್ ಡಿಪೆಂಡೆಂಟ್ ಡೀಟೇಲ್ಸ್ ಎಲ್ಲ ಮಾಹಿತಿಯನ್ನ ನಾನು ಈಗ ಆಲ್ರೆಡಿ ಎಂಟ್ರಿ ಮಾಡಿದ್ದೀನಿ. ಫೋಟೋ ಕೂಡ ಚೂಸ್ ಮಾಡಿದ್ದೇನೆ. ಚೂಸ್ ಮಾಡಿದ ತಕ್ಷಣ ಅಪ್ಲೋಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಫೋಟೋ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಹೇಳಿ ಬರ್ತಿದೆ. ಒಮ್ಮೆ ಗಮನಿಸಿ, ಇಲ್ಲಿ ಆ ಎಂಪ್ಲಾಯಿನ ಫ್ಯಾಮಿಲಿ ಡಿಪೆಂಡೆಂಟ್ ಫೋಟೋ ಅಪ್ಲೋಡ್ ಆಗಿರೋದನ್ನ ಕಾಣ್ತಾ ಇದ್ದೀವಿ. ಇದಾದ ತಕ್ಷಣ ನೆಕ್ಸ್ಟ್ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಡಿಪೆಂಡೆಂಟ್ ರೆಕಾರ್ಡ್ ಸಕ್ಸಸ್ಫುಲಿ ಸೇವ್ಡ್ ಅಂತ ಬರ್ತಿದೆ, ಓಕೆ ಕೊಡಿ. So next validate Aadhaar with UIDAI ಅಂತ ಹೇಳಿ ಬರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎಂಪ್ಲಾಯಿನ ಆಧಾರ್ ಯಾವ ರೀತಿ ಸೀಡ್ ಮಾಡಿದ್ವೋ ಹಾಗೆ ಎಂಪ್ಲಾಯಿನ ಫ್ಯಾಮಿಲಿ ಡಿಪೆಂಡೆಂಟ್ ಆಧಾರ್ ನಂಬರ್ ಅನ್ನು ಸಹಿತ ಸೀಡ್ ಮಾಡಬೇಕಾಗುತ್ತೆ, ಅಂದ್ರೆ ವ್ಯಾಲಿಡೇಷನ್ ಮಾಡಬೇಕು. ಇಲ್ಲಿ ಇಲಾಖೆ, ಉದ್ದೇಶ, ಫಲಾನುಭವಿ ಹೆಸರು ಆಲ್ರೆಡಿ ಎಂಟ್ರಿ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಆಧಾರ್ನಲ್ಲಿರುವಂತೆ ಹೆಸರು, ಇಲ್ಲಿ ಆಧಾರ್ ಕಾರ್ಡ್ನಲ್ಲಿ ಆ ಕುಟುಂಬದ ಸದಸ್ಯರ ಹೆಸರು ಹೇಗಿರುತ್ತೋ ಆ ರೀತಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಆಧಾರ್ ನಂಬರ್, ಆಧಾರ್ ನಂಬರ್ನ ಕರೆಕ್ಟ್ ಆಗಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು.
ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಾವು ಗಮನಿಸಬಹುದು, application number, KGID number, employee name, dependent name, relation with the employee, dependent masked Aadhaar. ಇಲ್ಲೇನು ಎಂಪ್ಲಾಯಿಗೆ ಸಂಬಂಧಪಟ್ಟಂಗೆ ಯಾವುದೇ ಆಧಾರ್ ಕಾರ್ಡ್ ನಂಬರ್ ಶೋ ಆಗಲ್ಲ. Mode of data entry web, action, edit ಮಾಡ್ಲಿಕ್ಕೂ ಅವಕಾಶ ಇದೆ. ನಾನು ಇಲ್ಲಿವರೆಗೂ ಏನೇನೆಲ್ಲ ಎಂಟ್ರಿ ಮಾಡಿದ್ದೀನಿ ಅಂತ ಹೇಳಿ ಮಾಹಿತಿಯನ್ನು ಸಹಿತ ಇಲ್ಲಿ ಚೆಕ್ ಮಾಡ್ಕೋಬಹುದು ಮತ್ತೊಮ್ಮೆ. ನೆಕ್ಸ್ಟ್ ಆಲ್ರೆಡಿ ಏನು ಮಾಹಿತಿನ ಎಂಟ್ರಿ ಮಾಡಿದ್ದೀನಿ, ಇನ್ ಕೇಸ್ ತಪ್ಪಾಗಿದ್ರೆ ಫ್ಯಾಮಿಲಿ ಡಿಪೆಂಡೆಂಟ್ಗೆ ಸಂಬಂಧಪಟ್ಟಂಗೆ ಅದನ್ನ ನಾವು ಡಿಲೀಟ್ ಮಾಡಬಹುದು. ಇಲ್ಲಿ Aadhaar validation status, so Aadhaar card number seed ಆಗಿದೆ ಇಲ್ಲೋ ಅನ್ನೋದನ್ನ ನಾವಿಲ್ಲಿ ಚೆಕ್ ಮಾಡ್ಬೋದು. ರೈಟ್ ಮಾರ್ಕ್ ಇದ್ರೆ ಅದರ ಅರ್ಥ ಫ್ಯಾಮಿಲಿ ಡಿಪೆಂಡೆಂಟ್ ಆಧಾರ್ ವ್ಯಾಲಿಡೇಷನ್ ಆಗಿದೆ ಅಂತ ಹೇಳಿ ಅರ್ಥ. ಸೊ ಮಾರ್ಕ್ ಇದೆ. ಸೊ ಹೀಗೆ ಪ್ರತಿಯೊಬ್ಬ ಮೆಂಬರ್ದು, ಪ್ರತಿಯೊಬ್ಬ ಫ್ಯಾಮಿಲಿ ಸದಸ್ಯರ ಮಾಹಿತಿಯನ್ನ ಎಂಟ್ರಿ ಮಾಡಬೇಕು. ಸೊ ಮಾಡಿದ ತಕ್ಷಣ ನೆಕ್ಸ್ಟ್ ಪ್ರಾಸೆಸ್ ಏನು ಅಂತಂದ್ರೆ, ಇದನ್ನ ಎಂಟ್ರಿ ಮಾಡಿದಾದ್ಮೇಲೆ ಇಲ್ಲಿ ಕೆಳಗಡೆ upload declaration document of employee, upload declaration document of DDO ಅಂತ ಹೇಳಿ ಬರ್ತದ. ಹಾಗಾದ್ರೆ ಇಲ್ಲಿ ಎಂಪ್ಲಾಯಿ ಮತ್ತು DDO ರವರು ಒಂದು ಡಿಕ್ಲರೇಷನ್ ಕೊಡ್ಬೇಕಾಗತ್ತೆ. ಆ ಡಿಕ್ಲರೇಷನ್ ಅಂದ್ರೆ ಏನಂತಂದ್ರೆ, ಇಲ್ಲಿ ಡೌನ್ಲೋಡ್ ಡಿಕ್ಲರೇಷನ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಒಂದು PDF file open ಆಗುತ್ತೆ, ನೀವು ಗಮನಿಸಬಹುದು. ಇಲ್ಲಿ ಫಾರ್ಮ್ ಬಿ ಮತ್ತು ಫಾರ್ಮ್ ಸಿ. ಫಾರ್ಮ್ ಬಿ ಅಂತಕ್ಕಂಥದ್ದು ಇಲ್ಲಿ ನೌಕರ ಅಪ್ಲೋಡ್ ಮಾಡಬೇಕಾಗಿರ್ತಕ್ಕಂಥ ಡಿಕ್ಲರೇಷನ್ ಫಾರ್ಮೆಟ್. ಈ ಫಾರ್ಮೆಟ್ ಅಲ್ಲಿ ನೀವು ಗಮನಿಸಬಹುದು, ಕುಟುಂಬ ಸದಸ್ಯರ ಹೆಸರು, ಸರ್ಕಾರಿ ನೌಕರನೊಂದಿಗೆ ಸಂಬಂಧ, ಸೊ ಈ ಎಲ್ಲ ಮಾಹಿತಿಯನ್ನ ಭರ್ತಿ ಮಾಡಿ ಇದಕ್ಕೆ ಸಿಗ್ನೇಚರ್ ಮಾಡಿ ಅದನ್ನೊಂದು ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಫಾರ್ಮ್ ಸಿ, ಇಲ್ಲಿ DDO ರವರು ಸಲ್ಲಿಸಬೇಕಾಗಿರ್ತಕ್ಕಂಥ ಒಂದು ಪ್ರಮಾಣ ಪತ್ರ. ಈ ಫಾರ್ಮ್ ಅನ್ನ ಫಿಲ್ ಅಪ್ ಮಾಡಿ DDO ರವರು ಸಿಗ್ನೇಚರ್ ಮಾಡಿ ಅದನ್ನು ಸಹಿತ ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಇಲ್ಲಿ upload declaration document of employee, employee declaration document ನ ಇಲ್ಲಿ ಚೂಸ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕು. ಹಾಗೆ upload declaration document of DDO, DDO ರವರು ಸೈನ್ ಮಾಡಿರ್ತಕ್ಕಂಥ ಡಾಕ್ಯುಮೆಂಟ್ ಅನ್ನ ಇಲ್ಲಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಬೇಕು. ಹೀಗೆ ಪ್ರತಿಯೊಬ್ಬ ನೌಕರನ ಕುಟುಂಬದ ಸದಸ್ಯರ ಮಾಹಿತಿಯನ್ನ ಎಂಟ್ರಿ ಮಾಡಿದಾದ್ಮೇಲೆ ಆ ಮಾಹಿತಿಯನ್ನ DDO ರವರು ಹೇಗೆ ಅಪ್ರೂವ್ ಮಾಡಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಕರ್ಸರ್ನ ಸರ್ವಿಸ್ ರಿಜಿಸ್ಟರ್ ಮೇಲೆ ಇಟ್ಟಾಗ ಕೊನೆಯ ಆಪ್ಷನ್ ಏನ್ ಕಾಣಸಿಗುತ್ತೆ, family dependent approve form KASS, ಇದರ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ನಮಗೆ ಆ ನೌಕರನ ಮಾಹಿತಿ ಕಾಣ್ತೇವೆ. Application number, KGID, employee name, employee declaration ಮತ್ತು DDO declaration. Approve ಅನ್ನ ಎರಡು ರೀತಿಯಲ್ಲಿ ಮಾಡ್ಬೋದು, DSC ಮತ್ತು OTP ಮೂಲಕ. ಸೊ ಹೀಗೆ ಕುಟುಂಬದ ಸದಸ್ಯರ ಮಾಹಿತಿಯನ್ನ ನಾವು HRMS ಅಲ್ಲಿ ಎಂಟ್ರಿ ಮಾಡಬಹುದು. Thank you. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.